ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಶುಕ್ರವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಎಲ್ಲರೂ ಚೌಟ್ರಿಗೆ ಬರ್ತಾರೆ. ಚೌಟ್ರಿಗೆ ಬಂದಾಗ ರಂಗನಾಥ್ ಮಾತ್ರ ಯಾರ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನ್ರಿ ನೀವು ಇಡೀ ದಿನ ಫೋನಲ್ಲೇ ಇದ್ದೀರಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಯಾಕೆ ವಟ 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 ಅಂತ ಬಾಯಿ ಬಿಟ್ಟಿರೋ ಥರ ಕೂಗ್ತಾ ಇರ್ತೀಯ, ಹೋಗಿ ಹೋಗಿ ಸುಮ್ಮನೆ ಅಂತ ಹೇಳ್ತಾನೆ. ಈ ಕಡೆ ಎಲ್ಲರೂ ಒಳಗಡೆ ಬರ್ತಾರೆ. ಎಲ್ಲರನ್ನೂ ಶೀಲಾ ಮತ್ತು ವಾಸುದೇವ್ welcome ಮಾಡ್ಕೊಳ್ತಾರೆ. ಆಗ ಶೀಲಾ ಶಾಂತಿ ಹತ್ರ ಹೇಳ್ತಾಳೆ, ಹೋಗಿ ನಿಮ್ಮ ರೂಮು ಅಲ್ಲಿದೆ, ಎಲ್ಲ ಹೋಗಿ ಡ್ರೆಸ್ ಮಾಡ್ಕೊಳ್ಳಿ ಅಂತ ಶ್ರುತಿ ಹತ್ರ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಬೀಗ್ರೆ ನೀವೆಷ್ಟು ಶ್ರೀಮಂತರು ಅಷ್ಟೇ ನಿಮ್ಮ ಮನಸ್ಸು ಕೂಡ ದೊಡ್ಡದು ಅಂತ ಹೇಳ್ತಾರೆ. ಆಗ ಶೀಲಾ ಸರಿ ಸರಿ ಅಂತ ಹೇಳ್ತಾರೆ. ಈ ಕಡೆ ರಂಗನಾಥ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಆಗ ರಂಗನಾಥ್ ಫ್ರೆಂಡ್ಸ್ ಹೇಳ್ತಾರೆ, ಯಪ್ಪಬ್ಬ ಎಷ್ಟು ದೊಡ್ಡ ಚೌಟ್ರಿ ಕರಿಮಣಿ ಶಾಸ್ತ್ರಕ್ಕೆ ಬುಕ್ ಮಾಡಿದಾರಪ್ಪ, ನಿಮ್ಮ ಬೀಗರು ದೊಡ್ಡ ಶ್ರೀಮಂತರು ಇರಬೇಕು ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಅವರು ಶ್ರೀಮಂತರೇ ಇರಬಹುದು, ಆದರೆ ಗುಣದಲ್ಲಲ್ಲ. ಅವರು ಇದನ್ನೆಲ್ಲ ಯಾಕೆ ಮಾಡಿದ್ದಾರೆ ಅಂತ ನನಗೆ ಗೊತ್ತು, ನಮ್ಮ ಸೂರ್ಯ ಇಲ್ಲೇ ಇದ್ದಾನಲ್ವಾ, ಏನಾದರೂ ತೊಂದರೆ ಮಾಡಬೇಕು ಅಂತಲೇ ಈ ಥರ ಪ್ಲ್ಯಾನ್ ಮಾಡಿರೋದು ಅಂತ ರಂಗನಾಥ್ ಹೇಳ್ತಾನೆ. ಹಾಗೆ ಸೂರ್ಯ ಒಳಗಡೆ ಬರ್ತಾರೆ. ಸೂರ್ಯನ ನೋಡಿ ವಾಸುದೇವ್ ಮತ್ತು ಶೀಲಾಗೆ ಕೋಪ ಬರುತ್ತೆ. ಆದರೂ ಬನ್ನಿ ಬನ್ನಿ ಸೂರ್ಯ ಅವರೇ ಅಂತ ಹೇಳ್ತಾರೆ. ಆದರೆ ಸೂರ್ಯ ಮಾತಾಡದೆ ಕೈ ಮುಗಿದ್ಬಿಟ್ಟು ಹೋಗ್ತಾನೆ. ಆಗ ಶೀಲಾ ಹೇಳ್ತಾರೆ, ಇದೇನಿದು ಇವರು ವಿಚಿತ್ರವಾಗಿ ಆಡ್ತಿದ್ದಾನಲ್ಲ, ಮಾತಾಡಿಸಿದ್ರು ಮಾತನ್ನೂ ಆಡೋದಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅದೇನಿಲ್ಲ, ಅವ್ರದ್ದು ಇವತ್ತು ಮೌನವ್ರತ, ಅದಕ್ಕೆ ಯಾರ ಹತ್ರನೂ ಮಾತಾಡಲ್ಲ ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಪೂಜನ ಹತ್ರ ಅಯ್ಯೋ ಏನು ಮಾಡೋದು ದೇವ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇವತ್ತೇನಾದರೂ ನನ್ನಪ್ಪ ಬರದೇ ಇದ್ದರೆ ನನ್ನ ಅತ್ತೆ ತಿಥಿನೇ ಮಾಡಿಬಿಡ್ತಾರೆ, ಅದಕ್ಕೆ ನಾವು ಮಾಡ್ಕೊಂಡಿರೋ ಪ್ಲ್ಯಾನ್ ಮಾತ್ರ ವರ್ಕೌಟ್ ಆಗಬೇಕು, ಸೂರ್ಯನಿಗೆ ಚೆನ್ನಾಗಿ ಕುಡಿಸೋ ವ್ಯಕ್ತಿ ಯಾವಾಗ ಬರ್ತಾನೆ ಅಂತ ಕೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ಅವನೇನಾದರೂ ಬಂದೇ ಬರ್ತಾನೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಶಾಂತಿ ಒಳಗಡೆ ಬರ್ತಾಳೆ. ಬಂದು ಏನೇ ಏನೇ ಇದು ರೋಹಿಣಿ, ಇನ್ನೂ ರೆಡಿ ಆಗಲಿಲ್ವಾ, ಕೂತ್ಕೊಂಡಿದ್ದೀಯಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಇನ್ನೇನು ರೆಡಿ ಆಗ್ತೀನಿ ಅಂತ ಹೇಳ್ತಾಳೆ. ಸರಿ ನಿಮ್ಮ ಅಪ್ಪ ಬಂದ್ರ ಅಂತ ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ಇಲ್ಲ ಅತ್ತೆ ಇನ್ನೇನು ರೀಚ್ ಆಗ್ತಾರೆ, ಫ್ಲೈಟಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏನಪ್ಪ ಆಗ ಬಂದರು ಈಗ ಬಂದರು ಅಂತ ಕತೆ ಕಟ್ತಾನೇ ಇದೆಯಾ, ನಾನು ಕೇಳ್ತಾನೇ ಇದ್ದೀನಿ, ಅವರು ನಿನ್ನ ಮದುವೆಗೂ ಬರಿಲ್ಲ, ಈ ಸಲನೇ ಏನಾದರೂ ಮಿಸ್ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಾಳೆ. ನಿನ್ನ ಅಪ್ಪನಿಗೊಂದು ಫೋನ್ ಮಾಡಿಕೊಡು, ಮಾತಾಡ್ತೀನಿ ಅವ್ರ ಹತ್ರ ಅಂತ ಹೇಳ್ತಾರೆ. ಆಗ ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಒಟ್ಟು ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಆ ಕಡೆ ಈ ಕಡೆ ತಿರ್ಗಾಡ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಾಯ್ತಮ್ಮ ರೋಹಿಣಿ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಫೋನ್ ಕನೆಕ್ಟ್ ಆಗ್ತಾ ಇಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ಸರಿ ಇನ್ನೇನು ಇಲ್ಲಿಗೆ ಬರ್ತಾರಲ್ಲ ಆವಾಗಲೇ ಮಾತಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಸರಿ ಬೀಗರು ಬರಲಿ, ಅವ್ರನ್ನ ಚೆನ್ನಾಗಿ ವಿಚಾರಿಸ್ಕೊಳ್ತೀನಿ, ಅಷ್ಟೆಲ್ಲ ದೊಡ್ಡ ಶ್ರೀಮಂತರಾಗಿ ಯಾಕೆ ಈ ಥರ ಮಾಡೋದು, ಅವ್ರು ಬಂದಮೇಲೆ ನಮ್ಮ ಮನೋಜನ್ಗೂ ಒಂದು ಬಿಸ್ನೆಸ್ ಹಾಕಿ ಕೊಡೋಕೆ ಹೇಳಬೇಕು ಅಂತೆಲ್ಲ ಹೇಳ್ತಾಳೆ. ಆದರೆ ರೋಹಿಣಿ ಈ ಸಲ ಮಾತ್ರ ಅವರೇನಾದರೂ ಬರೆದಿದ್ರೆ ನಿನ್ನನ್ನು ಏನು ಮಾಡ್ತೀನಿ ಅಂತ ನೋಡು, ನಾನು ಶಾಂತಿಯಾಗಿರಲ್ಲ ಅಂತೇಳಿ ಹೋಗ್ತಾರೆ. ಅದನ್ನು ಕೇಳಿ ಪೂಜಾ, ಏನೇ ಇದು ರೋಹಿಣಿ, ನಿಮ್ಮ ಅತ್ತೆ ಈ ಥರ ಉಗಿದ್ಬಿಟ್ಟು ಹೋಗ್ತಿದ್ದಾರಲ್ಲೇ ನಿನಗೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ನನಗೀಗ ಮರ್ಯಾದೆನೇ ಇಲ್ದಿದ್ದಂಗೆ ಆಗಿಬಿಟ್ಟಿದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನಪ್ಪ ಇವತ್ತು ನಿನ್ನ ಆ ಸೂರ್ಯ ಪರಮಾತ್ಮನೇ ಕಾಪಾಡಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಸರಿ ಪೂಜಾ, ಹೊರಗಡೆ ಹೋಗಿ ಸೂರ್ಯ ಏನು ಮಾಡ್ತಿದ್ದಾನೆ ಅಂತ ನೋಡ್ಕೊಂಡು ಬಾ ಅಂತ ಹೇಳ್ತಾಳೆ. ಪೂಜಾ ಹೋಗಿ ನೋಡ್ಕೊಂಡು ಬಂದು ಅವರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅವನ ಜೊತೆ ಇವತ್ತು ಮೀನಾ ಇದ್ದಾಳೆ, ಅವನ್ನ ಎಲ್ಲಿಗೂ ಹೋಗೋದಕ್ಕೆ ಬಿಡೋದಿಲ್ಲ, ಆದರೂ ನಾವೇನಾದರೂ ಪ್ಲ್ಯಾನ್ ಮಾಡಿ ಅವನು ಒಬ್ಬನೇ ಇರುವ ಹಾಗೆ ಮಾಡಿ ಚೆನ್ನಾಗಿ ಕೂರಿಸ್ಬೇಕು ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ನಾವು ಹೇಳಿರೋ ಪ್ಲ್ಯಾನ್ ಚೆನ್ನಾಗಿ ವರ್ಕೌಟ್ ಆಗೇ ಆಗತ್ತೆ, ಅವನು ಕುಡ್ದಾಗ ಹೇಗಿರ್ತಾನೆ ಅಂತ ನೀನೇ ನೋಡಿದ್ಯಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ನಾನು ನೋಡಿದ್ದೀನಿ, ಅವನು ಒಂದ್ಸಲ ಕುಡ್ಬಿಟ್ಟು ಬಂದು ನನಗೆ ಹೊಡೆದಿದ್ದಾನೆ ಅಂತ ಹೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ಏನು ಯೋಚನೆ ಮಾಡಬೇಡ, ಅವನು ಬಂದೇ ಬರ್ತಾನೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಮನೋಜ್ ಬಂದು ಯಾರು ಬರ್ತಾರೆ ಅಂತ ಹೇಳಿದ್ದು ಅಂತ ಕೇಳ್ತಾನೆ. ಅದನ್ನು ಕೇಳಿ ರೋಹಿಣಿ ಮತ್ತು ಪೂಜಾಗೆ ಶಾಕ್ ಆಗುತ್ತೆ. ಆಗ ಪೂಜಂಗೆ ಏನು ಹೇಳಬೇಕಂತ ತಿಳಿದೆ ಬೇಗ ಪೂಜಾನ ರೋಹಿಣಿ ಅಪ್ಪ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾಳೆ, ನೀನು ಹೇಳಿದ್ದು ಬರ್ತಾನೆ ಅಂತ, ಬರ್ತಾರೆ ಅಂತ ಹೇಳಿಲ್ಲ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ನಾನು ಬರ್ತಾರೆ ಅಂತಲೇ ಹೇಳಿದ್ದು, ನಿಮ್ಗೆ ಹಾಗೆ ಕೇಳಿಸಿದ್ದು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಮನೋಜ್ ನೀವಿನ್ನೂ ರೆಡಿಯಾಗಿಲ್ವಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ರೆಡಿ ಆಗ್ತೀನಿ, ನಿನ್ನ ಬ್ಯಾಗಲ್ಲೇ ಪರ್ಫ್ಯೂಮ್ ಬಿಟ್ಟು ಹೋಗಿದ್ದೆ, ಅದನ್ನು ತಗೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಓ ಅಷ್ಟೇನ ವಿಷಯ, ಪೂಜಾ ಬ್ಯಾಗಲ್ಲಿ ಪರ್ಫ್ಯೂಮ್ ಇದೆ ಕೊಡು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಅಂತ ಮನೋಜ್ ಪರ್ಫ್ಯೂಮ್ ತಗೊಂಡು ಹೋಗ್ತಾನೆ. ಆಗ ಪೂಜಾ ಅಯ್ಯಯ್ಯಪ್ಪ ಏನು ಟೆನ್ಷನ್ ಕೊಡ್ತಾರೆ ಇವರೆಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಈ ಕಡೆ ಸೂರ್ಯ ಮತ್ತು ಮೀನಾ ಕೂತ್ಕೊಂಡಿರ್ತಾರೆ. ಆದರೆ ಸೂರ್ಯ ಮಾತ್ರ ಯಾರ ಹತ್ರನೂ ಮಾತಾಡದೆ ಕೈಯಲ್ಲೇ ಸನ್ನೆ ಮಾಡ್ತಾ ಇರ್ತಾನೆ. ಅದನ್ನೆಲ್ಲ ನೋಡಿ ಶೀಲಾ ಮತ್ತು ವಾಸುದೇವ್, ಏನೇ ಇದು, ಇವತ್ತು ಹೇಗಾದರೂ ಮಾಡಿ ಇವರಿಗೆ ಅವಮಾನ ಮಾಡಿ ನಮ್ಮ ಮಗಳು ಮತ್ತು ಅಳಿಯನ್ನ ಮನೇಲಿ ಕರ್ಕೊಂಡು ಹೋಗಬೇಕು ಅಂತ ನೋಡಿದರೆ ಇವನಿವತ್ತು ಮಾತೇ ಆಡಲ್ವಲ್ಲ ಅಂತ ಹೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಅದಕ್ಕೇನು ಯೋಚನೆ ಮಾಡಬೇಡ್ರಿ, ನಾನೇನಾದರೂ ಪ್ಲ್ಯಾನ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಯಾಕೆ ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಟೆನ್ಷನ್ ಮಾಡ್ಕೊಳ್ತಿರೋದು ಅದಕ್ಕಲ್ಲ, ನಮ್ಮ ಈ ಫಂಕ್ಷನ್ಗೆ ಬರಬೇಕಾದ ಇಬ್ಬರು ವ್ಯಕ್ತಿ ಬರಲಿಲ್ಲ ಅಂತ ಹೇಳ್ತಾರೆ. ಆಗ ವಾಸುದೇವ್ ಹೇಳ್ತಾನೆ, ಯಾರು ನಮ್ಮ ಸಂಬಂಧಿಕರ ಅಂತ ಕೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಅಲ್ಲ ರೀ, ನಾನಿವತ್ತು ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿದ್ದೀನಲ್ಲ, ಸೂರ್ಯಂಗೆ ಮತ್ತು ಆ ರಂಗನಾಥ್ಗೆ ಅವಮಾನ ಮಾಡಬೇಕು ಅಂತ, ಆ ಇಬ್ಬರು ವ್ಯಕ್ತಿಗಳಿನ್ನೂ ಬರಲಿಲ್ಲ, ಆದರೆ ಅವ್ರು ಬೇಗ ಬರಬೇಕು, ಅಷ್ಟರಲ್ಲಿ ನಾನು ಇವರಿಬ್ಬರಿಗೆ ಅವಮಾನ ಮಾಡಬೇಕು ಅಂತ ಶೀಲಾ ಹೇಳ್ತಾಳೆ. ಸೂರ್ಯಂಗೇನಾದರೂ ಅವರು ಅವಮಾನ ಮಾಡಿದರೆ ಅವನ ಮೇಲೆ ಸೂರ್ಯ ಕೈ ಮಾಡ್ತಾನೆ. ಆಗ ನಾವು ನಮ್ಮ ಸಂಬಂಧಿಕರ ಮೇಲೆ ಕೈ ಮಾಡಿದ್ಯಾ ಅಂತ ದೊಡ್ಡದಾಗಿ ಗಲಾಟೆ ಮಾಡಿ ಇಂಥ ಮನೆಗೆ ನಮ್ಮ ಮಗಳು ಮತ್ತು ಅಳಿಯನ್ನ ಕಳಿಸೋದಿಲ್ಲ ಅಂತ ನಮ್ಮ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬೋದು ಅಂತ ಶೀಲಾ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಪ್ಲ್ಯಾನ್ ತುಂಬ ಚೆನ್ನಾಗಿದೆ, ವರ್ಕೌಟ್ ಆದರೆ ಸಾಕು ಅಂತ ಹೇಳ್ತಾನೆ.
ಈ ಕಡೆ ಸೂರ್ಯ ಮೀನಾ ಕೂತ್ಕೊಂಡಿರ್ತಾರೆ. ಆಗ ಮೀನಾ, ಏನ್ರಿ ನನ್ನ ಹತ್ರನೂ ಮಾತಾಡಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಅಂತ ಸನ್ನೆ ಮಾಡಿ ಹೇಳ್ತಾನೆ. ಆಗ ನೀರಾದರೂ ತರಲಾ ಅಂತ ಕೇಳ್ತಾನೆ. ಅದಕ್ಕೂ ಸನ್ನೆ ಮಾಡ್ತಾನೆ. ಅದೇ ಸಮಯಕ್ಕೆ ಸೂರ್ಯನ ಗೆಳೆಯ ಬಂದು, ಓ ಸೂರ್ಯ ಚೆನ್ನಾಗಿದ್ಯಾ ಅಂತ ಕೇಳ್ತಾನೆ. ಆಗ ಸೂರ್ಯ ಕೈ ಮುಗಿತಾನೆ. ನಿಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರಾ ಅಂತ ಕೇಳ್ತಾನೆ. ಅದಕ್ಕೂ ಸನ್ನೆ ಮಾಡಿನೇ ತೋರಿಸ್ತಾನೆ. ಆಗ ಮೀನನ್ಗೆ ಒಂಥರ ಮುಜುಗರ ಆಗುತ್ತೆ. ಏನ್ರಿ ಇದು ಅಂತ ಕೇಳ್ತಾಳೆ. ಆದರೆ ಸೂರ್ಯ ಮಾತ್ರ ಯಾವುದಕ್ಕೂ ಮಾತಾಡಲ್ಲ, ಸನ್ನೆ ಮಾಡ್ತಾ ನಗಾಡ್ತಾ ಇರ್ತಾನೆ. ಈ ಕಡೆ ಶ್ರುತಿನ ಅವ್ರ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡ್ತಿರ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇಷ್ಟೊಂದೆಲ್ಲ ಒಡವೆ ಯಾಕೆ ಹಾಕ್ತಿದ್ದೀರಾ, ನಾನೇನಾದರೂ ಜುವೆಲ್ಲರಿನ ಮಾರೋದಕ್ಕೆ ಹೋಗ್ತಿದ್ದೀನಾ ಅಂತ ಕೇಳ್ತಾಳೆ. ಆಗ ಅವ್ರ ಫ್ರೆಂಡ್ಸ್ ಹೇಳ್ತಾರೆ, ಏನೇ ಇದು, ಇವತ್ತು ನಿಂದು ಒಬ್ಳದ್ದೇ ಇಲ್ಲಿ ಕರಿಮಣಿ ಶಾಸ್ತ್ರ ನಡೀತಿಲ್ಲ, ನಿನ್ನ ಜೊತೆ ನಿನ್ನ ಅಣ್ಣನ ಹೆಂಡ್ತಿದು ನಡೀತಿದೆ ತಾನೇ, ಅವ್ರ ಎದುರುಗಡೆ ನೀನು ಚೀಪ್ ಆಗಬಾರ್ದು, ಅದಕ್ಕೆ ಅಷ್ಟು ಚಿನ್ನನು ನೀನು ಹಾಕ್ಕೊಳ್ಬೇಕು ಅಂತ ನಮಗೆ ಅಮ್ಮವರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ನನಗೆ ಈ ಚಿನ್ನ ಎಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಆಗ ಫ್ರೆಂಡ್ಸ್ ಹೇಳ್ತಾರೆ, ಏನೇ ನೀನು ಇವತ್ತು ಮಾತ್ರ ತಾನೇ ಹಾಕ್ಕೊಳ್ಳೋದು, ಇನ್ನೇನು ಸೀಮಂತಕ್ಕೆ ಹಾಕ್ಕೊಳ್ಳೋದು ಅಂತ ಹೇಳ್ತಾರೆ. ಆಗ ಫ್ರೆಂಡ್ಸ್ ಹೇಳ್ತಾರೆ, ಏ ಹೌದು, ನೀನು ಎಲ್ಲ ವಿಷಯದಲ್ಲೂ ಫಾಸ್ಟ್ ತಾನೇ, ಮಗು ವಿಷಯದಲ್ಲೂ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಏ ಸುಮ್ಮನಿರ್ರೆ, ಅದಕ್ಕಿನ್ನೂ ಟೈಮ್ ಇದೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ರವಿ ಒಳಗಡೆ ಬಂದು, ಯಾವುದಕ್ಕೆ ಟೈಮ್ ಇದೆ, ಯಾವುದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿದರೆ ನಾವು ತಿಳ್ಕೊಳ್ತೀವಪ್ಪ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇದು ಲೇಡೀಸ್ ರೂಮ್, ನೀನು ಯಾಕೆ ಬಂದೆ ಅಂತ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಏನು ನಿಮ್ಮ ಗಂಡ ಬರಬಾರ್ದಾ ಅಂತ ಕೇಳ್ತಾನೆ. ಆಗ ಅವ್ರ ಫ್ರೆಂಡ್ಸ್ ಎಲ್ಲ ನಾವು ಹೊರಗಡೆ ಹೋಗ್ತೀವಿ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಅದೇನು ಬೇಡ, ಇಲ್ಲೇ ಇರಿ ಅಂತ ಹೇಳ್ತಾಳೆ. ಆಗ ರವಿ ಫ್ರೆಂಡ್ಸ್ ಹತ್ರ ಎಲ್ಲ ಹೊರಗಡೆ ಹೋಗೋದಕ್ಕೆ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಕಣೆ ನೀನು ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನಾನು ಯಾವಾಗಲೂ ಹೀಗೆ ಇರೋದಲ್ವಾ ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಇಲ್ಲ ಇವತ್ತು ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಜುವೆಲರಿ ಎಲ್ಲ ಹಾಕ್ಕೊಂಡು ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಓಹೋ ಸಾಹೇಬ್ರಿಗೆ ಈ ಥರ ಚಿನ್ನ ಹಾಯ್ಕೊಂಡು ಸೀರೆ ಉಟ್ಕೊಂಡ್ರೆ ಮಾತ್ರ ಚೆನ್ನಾಗಿ ಕಾಣೋದಾ, ನಾವೇನು ಅಲಂಕಾರಿಕ ವಸ್ತುಗಳಲ್ಲಪ್ಪ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಸರಿ ಸರಿ ನಿಂತ್ಕೋ ಇಲ್ಲಿ ಬಾ ಅಂತ ಹೇಳ್ತಾನೆ. ಬಂದು ರವಿ ಶ್ರುತಿನ ತಬ್ಕೊಂಡು, ಏನೇ ಚಿನ್ನ ಇವತ್ತು ಈ ಥರ ಚೆನ್ನಾಗಿ ಕಾಣ್ತಿದೀಯಾ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಓ ನೀವು ಚಿನ್ನ ಅಂತ ಹೇಳಿರೋದು ನನಗ ಅಥವಾ ನಿಮ್ಮ ಮೈ ಮೇಲಿರೋ ಚಿನ್ನಕ್ಕ ಅಂತ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ನಿನಗೆ ಕಣೆ ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅಲ್ಲ ಕಣೆ ಇಷ್ಟೊಂದೆಲ್ಲ ಚಿನ್ನ ಹಾಕ್ಕೊಂಡಿದ್ಯಲ್ಲ, ಯಾರಾದರೂ ನಿನ್ನನ್ನು ಕಿಡ್ನಾಪ್ ಮಾಡಿದರೆ ಏನು ಮಾಡ್ತೀಯಾ ಅಂತ ಕೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ರೀ ನನ್ನನ್ನು ಯಾರು ಕಿಡ್ನಾಪ್ ಮಾಡಲ್ಲ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಅದು ಹೌದು, ನಿನ್ನನ್ನು ಕಿಡ್ನಾಪ್ ಮಾಡಿದರೆ ನಿನ್ನನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಪುನಃ ಬಂದು ಬಿಟ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾನೆ. ಯಾಕೆ ನಾನು ಅಷ್ಟೊಂದು ಟಾರ್ಚರ್ ಕೊಡ್ತೀನಾ ಅಂತ ಶ್ರುತಿ ಕೇಳ್ತಾಳೆ. ಆಗ ರವಿ ಇಲ್ಲಮ್ಮ ಅಂತ ಶ್ರುತಿಗೆ ಮುತ್ತು ಕೊಡ್ತಾನೆ. ಅದೇ ಸಮಯಕ್ಕೆ ಶ್ರುತಿ ಅಮ್ಮ ಅಲ್ಲಿಗೆ ಬರ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ನೀವು ಇರೋದು ಗೊತ್ತೇ ಆಗಲಿಲ್ಲ ಅಳಿ ಅಂದರೆ ಅಂತ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ನಾನು ಬಾಚಣಿಗೆ ತಗೊಂಡು ಹೋಗೋದಕ್ಕೆ ಬಂದೆ ಅತ್ತೆ ಅಂತ ಹೇಳಿ ಬಾಚಣಿಗೆ ತಗೊಂಡು ಹೋಗ್ತಾನೆ. ಆಗ ಶ್ರುತಿ ಅಮ್ಮ, ಇನ್ನೊಂದಷ್ಟು ಒಡವೆಗಳನ್ನು ಕೊಟ್ಟು ಶ್ರುತಿ ಹತ್ರ ಹಾಕು ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ನನ್ನ ಕೈಲಿ ಇದೆಲ್ಲ ಹಾಕ್ಕೊಳ್ಳೋದಕ್ಕಾಗಲ್ಲ, ನನಗಿದೇ ಭಾರ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ, ಸ್ವಲ್ಪ ಸ್ವಲ್ಪ ಶ್ರುತಿ ಇರು, ನಾನೇ ಹಾಕ್ತೀನಿ ಅಂತ ತೆಗೆದು ಹಾಕ್ತಾಳೆ. ನೀನು ಬಡವ್ರ ಮನೆ ಸೊಸೆ ಅನ್ನೋದು ನಿಜನೇ, ಆದರೆ ಶ್ರೀಮಂತರ ಮನೆ ಮಗಳು ಅನ್ನೋದು ಸುಳ್ಳಲ್ಲ. ಇಲ್ಲಿ ಬರೋ ಜನರೆಲ್ಲ ನಿನ್ನ ನನ್ನ ಮಗಳಾಗಿ ನೋಡಬೇಕೇ ವಿನಃ ಆ ಮನೆ ಸೊಸೆಯಾಗಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಮಾಮ್ ಅದು ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇಷ್ಟ ಆಗದಿದ್ರೂ ಅಡ್ಡಿಲ್ಲ, ನೀನು ಹಾಕ್ಕೊಳ್ಳೇಬೇಕು ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿ ಅಮ್ಮ ಒಂದು ಹಾರ ತಗೊಂಡು ಬರ್ತಾರೆ. ಈ ಕಡೆ ಶ್ರುತಿ ಅತ್ತೆನೂ ಸಹ ಒಂದು ಹಾರ ತಗೊಂಡು ಬರ್ತಾರೆ. ಆಗ ಶಾಂತಿ ಕಸ್ತೂರಿ ಹತ್ರ ಹೇಳ್ತಾಳೆ, ನೋಡು ಇದು ನಮ್ಮ ಸಂಪ್ರದಾಯ, ಅದಕ್ಕೆ ನಾವು ಈ ಹಾರನ ಹಾಕಲೇಬೇಕು ಶ್ರುತಿಗೆ ಅಂತ ಹೇಳ್ತಾಳೆ. ನಮ್ಮ ಸೊಸೆ ಇವತ್ತು ಈ ಮಲ್ಲಿಗೆ ಹಾರನೇ ಹಾಕ್ಕೊಳ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಅದನ್ನೆಲ್ಲ ಸೂರ್ಯ ನೋಡಿ ನಗಾಡ್ತಾ, ಅಯ್ಯೋ ಮೀನಾ, ನಿನಗೆ ಈ ಸಕ್ಕರೆ ಶಾಂತಮ್ಮನ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ, ಇವತ್ತು ನೋಡು ಭೂಕಂಪನೇ ಆಗತ್ತೆ, ನಾನು ಜಗಳ ಮಾಡ್ತಿದ್ದೆ ಅಂತ ಹೇಳ್ತಿದ್ಯಲ್ವಾ, ನೋಡಿ ಇವತ್ತು ಅವರವರು ಬೀಗ ಬೀಗರಿಗೆ ಜಗಳ ಹಿಡಿಯತ್ತೆ ಅಂತ ಸೂರ್ಯ ನಗಾಡ್ತಾನೆ. ಆಗ ಹತ್ರ ಕೂತ್ಕೊಂಡವರೆಲ್ಲ ಏನು ಭೂಕಂಪನ ಭೂಕಂಪನ ಅಂತ ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ.